ಸುಮ್ಮನೆ ಕೊಟ್ಟರೆ ಸರಿ, ಇಲ್ಲಾಂದರೆ ಏನಿಲ್ಲ. ಹ್ಞೂ, ಕೊಟ್ಟು ಬಿಡು ನೋಡು, ಕೊಟ್ಟು ಬಿಡು ಸುಮ್ಮನೆ.
ಓ ಏ ನನ್ನ ಮಗ, ಲೇ ಬಿಡು, ನನ್ನ ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ಯೇನೋ ಲೋಪರ್ ನನ್ನ ಮಗನೇ. ಏಯ್ ಬಿಡು, ಬಿಡಲ್ಲ, ಬಿಟ್ರೆ ಸರಿ ನೋಡು, ನಾನು ಕೊಡಲ್ಲ. ಯಾಕೆ ಕೊಡಬೇಕು ನಿನಗೆ? ಯಾಕೆ ಕೊಡಬೇಕು? ನನ್ನ ಮಗನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಬಿಡು.
ಓ, ಇಲ್ಲಿಗೆ ಬಂದವನೇ. ಹಾಂ, ಇವಜ್ಜಿ ಸರ ಕದ್ಯಾಕೆ? ಹಾಂ, ನಾನು ಬೈದು ಕಳಿಸಿದ್ದೀನಿ. ಅಲ್ಲ, ಇಲ್ಲಿಗೆ ಬಂದ ನೋಡು ಅಜ್ಜಿ ಸರ ಕದ್ಯಾಕೆ. ಎಷ್ಟು ಇರಬೇಡ ಇವನಿಗೆ, ಎಷ್ಟು ಧೈರ್ಯ ಇರಬೇಡ. ಹಾಂ, ಅಲ್ಲ, ತಿಪ್ಪಜ್ಜಿ ಸರ ಕದ್ಯಾಕೆ ಬಂದವನಲ್ಲ.
ಬಿಡಲೇ ಬಿಡೋ, ಬಿಡಲ್ಲ ನೋಡಪ್ಪ ನೋಡು. ಹ್ಞೂ ಪಾಪ ಅವಾಗಿಂದನ ನನ್ನ ತಿನ್ನಾಗ ಇಟ್ಕೊಂಡು ಮೂಗೆಲ್ಲ ಮುಚ್ಚಿ ನಾ ಹಿಂಗೆ ಕೊಸರಿಕೊಂಡು ಮ್ಯಾಕ್ ಎದ್ಬಿಟ್ಟೆ, ಯಾವನ್ ನೋಡೋಣ ಅಂತ. ಹಿಂದಿಂದ ಬಂದು ಸರ ಕಿತ್ಕೊಂಡು ಹೋಗೋಕೆ ಬಂದವನಲ್ಲ, ಇವನಿಗೆ ಎಷ್ಟು ಇರ್ಬೇಡ ನೋಡಪ್ಪ, ಸರ ಕಿತ್ಕೊಂಡು ಹೋಗಕ್ಕೆ ಬಂದವನ್ ಕಡ ಇವನು.
ಸುಮ್ಮನೆ ಬಿಟ್ಟರೆ ಸರಿ, ಸುಮ್ಮನೆ ಬಿಡಲ್ಲ. ಈಗ ನೋಡು, ಏನಾನಂತಾಗೆ ನೀನು ಇಲ್ಲೂ ದಾವ್ ಆಡಕ್ಕೆ ಬಂದಿದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಬಿಡಲ್ಲ ಸುಮ್ಮನೆ ಬಿಡಲ್ಲ ಕಣೋ, ಅದು ಏನು ಮಾಡ್ಕೊಂತೀಯ ಮಾಡ್ಕೊಳ. ಹ್ಞೂ ಅಜಯ್, ಇಲ್ಲಿಗೆ ಹಿಡ್ದು ಕಟ್ಟಾಕ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡು ಹೇಳ್ತೀನಿ.
ಕಟ್ಟಾಕಪ್ಪ ಹೇಳ್ತೀನಿ, ಕಟ್ಟಾಕು. ಹಾಂ, ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ, ಬರ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನ್ನ ಮಗನ ಕಂಬಿ ಎಣ್ಸಂಗೆ ಮಾಡ್ತೀನಿ. ಅಲ್ಲ, ಎಷ್ಟು ಧೈರ್ಯ ಇರಬೇಡ ಈ ನನ್ನ ಮಗನಿಗೆ. ಹಾಂ, ನನ್ನ ತಕ್ಕೆ ಬಂದು ಸರ ಕಿತ್ಕೊಂಡು ಹೋಗಕ್ಕೆ ಬಂದವನಲ್ಲ, ಎಷ್ಟು ಇರಬೇಡ. ಹಾಂ, ಅಬ್ಬಾ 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 ಅಬ್ಬಾ, ಏಯ್ ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯೇನೋ? ನಾನು ಕೊಟ್ಟು ಬಂದರೆ ಏನಿಲ್ಲ ಲಂಬಡಿ, ಏಳು ಧೈರ್ಯದ ಮೇಲೆ ಬಂದಿರ್ಬೇಕಲ್ಲ ಲೋಪರ್. ಕಟ್ಟಾಕಪ್ಪ. ಹ್ಞೂ ಹ್ಞೂ ಪಾಪ ಕಟ್ಟಾಕಪ್ಪ, ಬಿಟ್ಟು ಕಟ್ಟಾಕು.
ಲೋಪ ನನ್ನ ಮಗನೇ, ಥೂ, ನೀನು ಈ ಜನ್ಮದಾಗ ಬದಲಾಗಲ್ಲ. ಅಲ್ಲ, ವಯಸ್ಸಾಗಿರಾರ್ದ ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ಯಲ್ಲ ಮನೆಯಾಳ ನನ್ನ ಮಗನೇ. ಹಾಂ, ವಯಸ್ಸಾಗಿರಾರ್ದ ಅಂತಾರ ಕೊಳ್ಳಿ ಕೈ ಹಾಕಿ ಸರ ಕಿತ್ಕೊಂಬಕ್ಕೆ ನಿನಗೆ ಹೆಂಗಾನ ಮನ್ಸು ಬರುತ್ತೆ ಲೋಪ ನನ್ನ ಮಗನೇ. ಕಂಪ್ಲೇಂಟ್ ಕೊಡ ಜೈ, ಹೇಳ್ತೀನಿ, ಕಂಪ್ಲೇಂಟ್ ಕೊಡು. ಕಂಪ್ಲೇಂಟ್ ಕೊಟ್ಟು ನನ್ನ ಮಗನ ಫಸ್ಟ್ ಒಳಕ್ಕೆ ಹಾಕ್ಸಿ ಹೇಳ್ತೀನಿ. ಹ್ಞೂ, ಅಲ್ಲ ನೋಡಿ ಎಷ್ಟು ಧೈರ್ಯದ ಮೇಲೆ ಬಂದಿರಬೇಡ. ಏ, ನಾನು ಯಾವನ್ಗೂ ಎದ್ರಲ್ಲ ಲೋಪರ್ ನನ್ನ ಮಗನೇ. ಹ್ಞೂ, ಅಲ್ಲ ನೀನು ಯಾಕೋ ಬಂದೆ ಇಲ್ಲಿಗೆ? ಹಾಂ, ಇವಳು ಎಂಥ ಕೆಲಸ ಮಾಡಿದ್ಲು ಗೊತ್ತೇ ನನಗೆ? ಎಷ್ಟು ಇದು ಮಾಡಿದಾಳೆ ಈ ಬಸ್ಲಿ. ಹ್ಞೂ, ಏನು ಮಾಡಿದಾಳೆ ಅಂತೇಳಿ ನಿನಗೇನೋ ಗೊತ್ತು? ನನಗೆ ಎಷ್ಟು ಹೊಟ್ಟೆ ಉರ್ದು ಹೋಗೈತೆ. ಬಂದು ನಮ್ಮನ್ನ ಮನೆಯಿಂದ ಹಸಿಕ್ ಹಾಕಿ ನಮ್ಮ ಸಾಮಾನೆಲ್ಲ ಇವಳು ಇಕ್ಕೊಂಡವಳಲ್ಲ. ಹಾಂ, ಮತ್ತು ಇವಳು ಹೆಂಗೆ ಇಕ್ಕೊಂಡ್ಲು? ಮತ್ತು ನಮ್ಮ ಬೀರು ಮಂಚ ಎಲ್ಲ ನಮ್ಮ ಹೆಂಗೆ ಇಕ್ಕೊಂಡ್ಲು?
ನಿಮ್ಮ ಮೇಲೆ ಇದಾವ, ನಿಮ್ಮ ಮೇಲೆ ಇದಾವ, ಏನು ರಿಜಿಸ್ಟರ್ ಆಗಿದಾವೆ ನಿಮ್ಮವಂತ? ಅವಕ್ಕೇನು ರಿಜಿಸ್ಟರ್ ಇದಾವೆ? ಬೀರು ಮಂಚ ಸೋಫಾ ಸೆಟ್ಟು ಇವೆಲ್ಲನ ನಿಮ್ಮವಂತ ನೀವು ಏನು ರಿಜಿಸ್ಟರ್ ಮಾಡಿಸ್ಕೊಂಡಿದ್ಯೇನೋ? ನಮ್ಮ ಮನೆಯಾಗ ಇದಾವೆ ಅಂದಮೇಲೆ ನಮ್ಮವೇನೆ. ನಾನು ಏನು ಹೇಳಿದ್ದೆ? ಬಂದು ತಗೊಂಡೋಗಂತ ನಾನು ಹೇಳಿದ್ದೆ. ಹಾಂ, ನಿನಗೆ ಹೇಳಿದ್ರೆ ತಗೊಂಡೋಗ್ಲಿಲ್ಲ. ಒಂದಿನ ಬಾರಪ್ಪ ತಗೊಂಡೋಗು ಅಂತಂದೆ, ತಗೊಂಡೋಗ್ಲಿಲ್ಲ, ತಲೆ ಕೆಡ್ಸ್ಕೊಂಬ. ಇನ್ನೊಂದು ದಿನ ಇವತ್ತು ಲಾಸ್ಟ್ ಅಪ್ಪ ಅಂತ ಅಂದೆ, ಹಂಗಂದ್ರೆ ಬರಲಿಲ್ಲ. ಇನ್ನೊಂದು ದಿನ ಇವತ್ತು ಲಾಸ್ಟ್ ಅಂತ ಮೂರು ದಿನ ಟೈಮ್ ಕೊಟ್ಟಿದ್ನಿ. ಮೂರು ದಿನ ಟೈಮ್ ಕೊಟ್ರು ಬಂದು ತಗೊಂಡೋಗ್ಲಿಲ್ಲ ಅಂದಮೇಲೆ ನಾನು ಅದಕ್ಕೆ ಹೇಳ್ದೆ, ಕಂಡ್ರಿಷನ ಕೊಡಲಿಲ್ಲ ಅಂದರೆ ನೀನು ಅದೇ ಬಿಡು ಈ ವಜ್ಜೇನು ಹೇಳ್ತಾಳೆ ಅಂತೇಳಿ ನಾನು ಸದರ್ಸಕಂತಿ. ಅದಕ್ಕೆ ಮತ್ತೆ ನಾನು ಕೊಡಲ್ಲ, ನಮ್ಮ ಮನೆಯಾಗ ಇದೆ ಅಂದಮೇಲೆ ನಮ್ಮವು. ಹ್ಞೂ, ನಿನ್ನವೇನು ರಿಜಿಸ್ಟರ್ ಆಗಿಲ್ಲ ಅವೆಲ್ಲ ಏನು ನಾನು ಕೊಡಲ್ಲ, ಏನು ಮಾಡ್ಕೊಂತೀಯೋ? ಹ್ಞೂ, ಪೊಲೀಸ್ನವ್ರಿಗೆ ಹಿಡ್ಕೊಟ್ಟು ನಿನ್ನ ನನ್ನ ಮಗನೇ ನೋಡಿ ನಿನಗೆ ಸರಿಯಾಗಿ ಬೆಂಡೆತ್ತಿಸ್ಲಿಲ್ಲ ಅಂದರೆ. ಓ ಲೋಪರ್, ಎಂಥ ಕೆಲಸ ಮಾಡಕ್ಕೆ ನಿಂತ್ಕೊಂಡಿದ್ಯಾ ನೋಡು.
ಯಾಕೆ ಹಿಂಗೆ ಕಟ್ಟಾಕ್ಯಾರೆ ಭಾಗ್ಯಮ್ಮ ಈ ಹುಡುಗನ? ಈ ಯಾಕಪ್ಪ ಏನೋ ಕುಡ್ದು ಗಿಡ್ದೆ ನಾನು ಗಲಾಟೆ ಮಾಡಿದ್ನೋ ಏನೋ ಆ ಅಜ್ಜಿ ತಾಗಿ, ಅದಕ್ಕೆ ಕಟ್ಟಾಕ್ಯಾಳೆ. ಆ ಅಜ್ಜಿ ಮೊದಲೇ ಬಿಟ್ಟಾಳೆ ಅವಳು ತಿಪ್ಪಜ್ಜಿ, ಇದಕ್ಕೆ ಕಾತ್ಕೊಂಡಿರ್ತಾಳೆ ಅವಳೆ. ಅದಕ್ಕೆ ಜಗಳಕ್ಕೆ ಅಂತದ್ರಾಗೆ ಒಂದು ಈಟ ಆತನ ಅವನು ಬಂದು ಮಾತಾಡೇನೆಂದು ಸುಮ್ಮನೆ ಬಿಡ್ತಾಳೆ. ಹಾಂ, ಇವನು ಬೇರೆ ಇದ್ದಾನೆ ಯಾಕ, ಇವನ್ ತಮ್ಮ ವಿಟ್ಟು ಬೇರೆ ಇದ್ದಾನೆ. ಪಾಪ ವಿಟ್ಟು, ಯಾಕಪ್ಪ ನಿಮ್ಮ ಅಣ್ಣ ಇನ್ನ ಹಿಂಗೆ ಕಟ್ಟಾಕಿದ್ದೀರಾ?
ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದ ಅಜ್ಜಿದ, ಅದಕ್ಕೆ ಹಿಡಿದು ಕಟ್ಟಾಕಿದ್ದೀನಿ.
ಅಯ್ಯೋ ದೇವ್ರೆ, ಸರ ಕಿತ್ಕೊಂಡು ಹೋಗಕ್ಕೆ ನೋಡ್ತಿದ್ದ.
ನಾನು ಬೈದೆ ಯಾತ್ಕನ, ಅಲ್ಲೇ ನೋಡಿಲಿ, ನನ್ನ ಹೆಂಡ್ತಿ ಸುದ್ದಿಗೆ ಏನಾನ ಬಂದಿದ್ಯಾ ಅಂದ್ರೆ ನಿನಗೆ ಗ್ರಾಚಾರ ನೆಟ್ಕಿರೋದಿಲ್ಲ ನೋಡು. ನೀನಾಯ್ತು ನಿನ್ನ ಕೆಲಸ ಆಯ್ತು ನೋಡ್ಕೊಂಡು ಬಿದ್ದಿರೋ ನನ್ನ ಮಗನೇ, ನನ್ನ ಹೆಂಡ್ತಿ ಸುದ್ದಿಗೆ ಏನಾನ ಬಂದೆ ಅಂದ್ರೆ ನಿನಗೇನಿಲ್ಲ ಗ್ರಾಚಾರ ನೆಟ್ಕಿರೋದಿಲ್ಲ ಅಂತೇಳಿ ಬೈದೆ. ಅದಕ್ಕೇ ಬಂದನು ಇತ್ಲ ಬಂದ. ನಾನು ಎಲ್ಲಿಗೆ ಹೋಗ್ತಾನೆ ನೋಡೋಣ ಅದೇಲೆ ಅಂತೇಳಿ ಬಂದೆ. ತಿರ್ಗಿ ಹತ್ತು ಹೋಗ್ತಿದ್ದ, ನಾನು ತಿರ್ಗಿ ಇತ್ಲ ಬಂದೆ. ಈ ಅಜ್ಜಿನ ದಿಮ್ನ ಮೂಗು ಬಾಯಿ ಹಿಡ್ಕೊಬಿಟ್ಟು ಸರನ ಕೇಳ್ತಾ ಇದ್ದಾನೆ. ಹ್ಞೂ ಕಿತ್ಕೊಂತ ಇದ್ದಾನೆ, ಕೊಡು ಸರನ ಕೊಡು ಸರನ ಅಂತ. ಬೀರು ಮಂಚ ಎಲ್ಲನ ಅವನವಂತೆ. ಈ ಮನೆಗಳಿಂದ ಬೇರೆ ಹೊರಕ್ಕೆ ಹಾಕ್ತೆ ನೀನು, ಅದಕ್ಕೆ ಆ ಮ್ಯಾಗಳು ಸೇಡಿಗೆ ನಾನು ನೀನು ನಿನ್ನ ಸರ ಕಿತ್ಕೊಂಡು ಹೋಗಕ್ಕೆ ಬಂದೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅದಕ್ಕೆ ಅಜ್ಜಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಟ್ಟಾಕೈತಿ.
ಬರಲಿ, ಅದು ಯಾರು ಬರ್ತಾರೆ ಬರಲಿ, ಯಾರು ಹೇಳಿರೋ ಬಿಡಲ್ಲ ಕಣೋ. ಹ್ಞೂ, ನಾನು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸತಕ್ಕ ಬಿಡಲ್ಲ ಕಣೋ. ಹ್ಞೂ, ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ. ಅಯ್ಯೋ ದೇವ್ರೆ, ಏ ಪಾಪ ಕಿಟು, ನಿನಗೆ ಗೊತ್ತಾಗಲ್ಲ ಇಂಥವೇ ಮಾಡೋದು ಅಂತ ಮಾಡಬಾರ್ದು ಕಣಪ್ಪ. ಹ್ಞೂ, ಮಾಡಬಾರ್ದು.
ಹಾಂ, ಇವಳೇನೇನು ಈ ಅಜ್ಜೇನು ಸುಮಾರಾದಳಲ್ಲ, ಎಂಥವಳು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ, ನಾನೆಲ್ಲ ತಿಳ್ಕೊಂಡೆ ಮಾತಾಡೋದು. ನಮ್ಮ ಬೀರು ಮಂಚ ಎಲ್ಲ ಯಾಕೆ ತಗೊಂಡಿಕ್ಕೆಬೇಕು, ನಮ್ಮನ್ನ ಈ ಮನೆಯಿಂದ ಹೊರಗೆ ಹಾಕಿಳು, ಮರ್ಯಾದೆ ಹೋಗಂಗೆ ಮಾಡಿದ್ಲಿ ಈ ಅಜ್ಜಿ.
ನಮ್ಮ ಮನೆ ಅಂದಮೇಲೆ ನಾನು ಕೇಳ್ತೀನಿ. ಹ್ಞೂ, ನಮ್ಮದು ಮನೆ ಬಿಡ್ಬೇಕಣಪ್ಪ ಅಂತ ಹೇಳಿ ನಾನು ಕೇಳ್ತೀನಿ ಕಣೋ. ನಮ್ಮ ಮನೆ ಅಂದಮೇಲೆ ನಾನು ಹೊರಕ್ಕೆ ಹಾಕ್ತೀನಿ. ಹ್ಞೂ, ತಗೊಂಡೋಗು ಅಂತ ಹೇಳಿಲ್ವೇ ನಿನ್ನ? ನಾನೇನು ಬೇಡ ಅಂತಲೇ ಹೇಳಿದ್ದು. ನೀನೇನು ಮಾತಾಡಿದೆ? ಹಂಗೆ ಹಿಂಗೆ ಅಂತ ಹೇಳಿ ಬೈಕ್ ಬಂದಂಗೆ ಮಾತಾಡಿದೆ. ಅದಕ್ಕೆ ಕೊಡಲ್ಲ ಕಣೋ, ಅದು ಏನು ಮಾಡ್ಕೊಂತೀಯ ಮಾಡು ಅಂತ ಹೇಳಿ ನಾನು ಅದಕ್ಕೆ ಹೇಳಿದ್ದು. ಅಲ್ಲ, ಹಿಂಗೆ ಮಾಡಬಾರ್ದು ಅಲ್ಲ, ವಯಸ್ಸೋದಾರ್ದು ಹಿಂಗೆ ಸರಕದ್ರೆ ಎಲ್ಲ ಮರ್ಯಾದೆ ಇರ್ತಾವೇನಲ್ಲ. ಹ್ಞೂ, ಇವಾಗೆಲ್ಲ ನಾವು ಊರಾಗ ನೋಡ್ತಾರಲ್ಲ, ಏನು ಅನ್ಕಮ್ಮನ ನಿನ್ನ? ಹ್ಞೂ, ಏನಾರ ಏನಂದರು ಏನು ಎತ್ತ ಅಂತೇಳಿ ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಎಂಥ ಕೆಲಸ ಮಾಡಿದ್ಯಲ್ಲ ಪಾಪ, ನಿನ್ಗೊಂದು ಈಟನ ಗೊತ್ತಾಗಲ್ವಿ?
ಅಹಂಕಾರ ಅವನಿಗೆ ತಿಂದು ಹೆಚ್ಚಾಗ್ಬಿಟ್ಟೈತಿ. ಹ್ಞೂ, ಬಂದು ಬೈಕ್ ಬಂದಂಗೆ ಹೆಂಗಸ್ರನ್ನೆಲ್ಲ ಮಾತಾಡೋದು. ಇನ್ನೊಂದು ದಿವಸ ಯಾವ ಥರ ಮಾತಾಡಲ್ಲ ಹೇಳ್ತೀನಿ ಲಂಬಡಿ, ನಿನಗೇನಿಲ್ಲ. ಓ ಏನೇನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತೇಳಿ ನಾವು ಎಷ್ಟೋ ಅನುಸರಿಸ್ದಂಗೆಲ್ಲ ನೀನು ಬರೀ ಹಿಂಗೆ ಮಾಡ್ತಾಯಿದೀಯ ನನ್ನ ಮಗನೇ. ಹ್ಞೂ, ನೀನು ಬೋಲು ಕೆಟ್ಟ ಮೆಟ್ಟಿ ಹಿಡ್ದಿದ್ಯಾ ಕಣೋ, ಬಿಡಬೇಡ ಕಣ ಅಜ್ಜಿ, ಏನಂದ್ರೆ ಬಿಡಬೇಡ. ಹೋಗಲೇ ಹೋಗ. ಹ್ಞೂ, ನಾನು ಯಾವನು ಯಾವಳಿಲ್ಲ ಅನ್ಕಣೆ ನನಗೆಲ್ಲ, ನಾನು ಯಾವ ಅಪ್ಪ ಅಮ್ಮ ಯಾವ ಅಣ್ಣ ತಮ್ಮ ಯಾವನಿಲ್ಲ ಅಂತ ಅನ್ಕಣೆ, ನನಗೆ ಯಾರು ಇಲ್ಲ ಹೋಗಲೆ. ಅದೇನಾಗ್ಬೇಕಾವತ್ತ ಅದಾಗಲಿ, ನಾನೇನು ಯಾವನಿಗೂ ಹೆದ್ರಿಕೆವಲ್ಲ. ಹ್ಞೂ, ನಾನು ಸಾರಕ್ಕದ್ಯಕ್ಕೆ ಬಂದೀನಿ ಎಂಬುದಕ್ಕೆ ಏನು ಸಾಕ್ಷಿ ಅಂತ ತೋರಿಸು ಅಂತ ನಾನು. ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ತಾರೆ ನನ್ನ ಬಗ್ಗೆ.
ಅಡಿಗೆ ಅವ್ನು ಅಂತ ಏನು ಮಾತಾಡ್ಬೇಡ, ಪೊಲೀಸ್ನವ್ರು ಬಂದಾಗ ಮಾತಾಡೋ ನೀನು, ಪೊಲೀಸ್ನವ್ರು ಬಂದಾಗ ಮಾತಾಡು. ಅಲ್ಲ, ಅವ್ನು ಕುಡ್ದು ಅಂದಾಗೆ ಕುಡ್ದಿದ್ನಲ್ಲ, ಅದಕ್ಕೆ ಆಗಿ ಅಂದಾಗೆಲ್ಲ ಹಂಗೆ ಮಾಡ್ಯಾನೇನ ಬಿಡ್ತಿಪ್ಪ, ಜತ್ತ ಹೋಗ್ಲಿ. ಹ್ಞೂ, ಕುಡ್ದಿದ್ನಲ್ಲ ಗೊತ್ತಾಗಿಲ್ಲ. ಹ್ಞೂ, ಕುಡ್ದಾಗ ಅವ್ರಿಗೆ ಯಾತು ಗೊತ್ತಾಗಲ್ಲ. ಹಾಂ, ನೀನು ಹಂಗೆ ಅಂತೀಯ ಕಂಡ್ಲಲ್ ತಮ್ಮ, ಕುಡ್ದಾಗ ಯಾತು ಗೊತ್ತಾಗಲ್ಲ ಅಂತ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ನೀನು ನೀನು ನಮ್ಮ ಬೀರು ಮಂಚ ಎಲ್ಲ ತಾಂಡಿ ಕೇಳಿದ್ಯೇನೋ ಅಂತ ನಮಗೆಲ್ಲ ಮನೆಯಿಂದ ಹೊರಕಾಗ್ತೇನೆ, ಮರ್ಯಾದೆ ತೆಗ್ದೆ ನೀನು, ಹಂಗೆ ಹಿಂಗೆ ಅಂತ ಮಾತಾಡೋ ನೀನು, ಇವನಿಗೆ ಗೊತ್ತಾಗಲ್ವೇ? ಇವನು ಕಾಪಾಲಾಟ ಇವನಿಗೆ ಬಾನೊಂದಿಲ್ಲ. ಹ್ಞೂ, ಅಲ್ಲ ಎಲ್ಲ ಗೊತ್ತಾಗಿ ಎಲ್ಲ ಹೆಂಗೆ ಮಾತಾಡ್ತಾನೆ ಅಂತಂದ್ರೆ ನೀನು ನೋಡಿ ಹೆಂಗೆ ಹೇಳ್ತಿಲ್ಲಲ್ಲ ತಮ್ಮ, ಗೊತ್ತಾಗಲ್ಲ ಕುಡ್ದ್ಗೆ ಅಂದಾಗೆ ಅಂತೀಯ.
ಥೋ, ನಾನೇನು ಯಾರಿಗೂ ಎದ್ರಲ್ಲ, ಅದು ಯಾರು ಬರ್ತಾರೆ ಬರಲಿ, ಪೊಲೀಸ್ ಬರ್ತಾರ ಬರ್ಲಿ ಹೇಳು. ಅದು ಎಷ್ಟು ಜನ ಬಂದ್ರು ನಾನು ಎದ್ರ ಅಂತನಲ್ಲ, ಅದೇನಾಗುತ್ತೋ ಆಗಲಿ ನೋಡೇ ಬಿಡೋಣ. ಹ್ಞೂ, ನಾನೇನು ಅವೆಲ್ಲ ತಲೆ ಕೆಡ್ಸ್ಕೊಂಬಲ್ಲ, ನನ್ನ ಕತೆ ಬೋಲು ಕತೆ. ಹ್ಞೂ, ನನ್ನ ಬಗ್ಗೆ ನೀವು ಮಾತಾಡಲೇಬೇಡ್ರಿ, ಅದೇನಾಗುತ್ತೋ ಆಗಲಿ ಹೇಳು ಅಷ್ಟೇ.
ಏ ಹಂಗೆಲ್ಲ ಮಾತಾಡ್ಬೇಡ, ಏನೋ ತಪ್ಪಾತ್ ಕಣಜ್ಜಿ ಅಂತ ಹೇಳಿ ಒಳ್ಳೆ ಮಾತನ್ನ ಕೇಳ್ಕೆ ಮತ್ಕಲಿ, ಹಂಗೆಲ್ಲ ಮಾತಾಡಬಾರ್ದು. ಮತ್ತೆ ಏನೋ ಗೊತ್ತಾಗ್ಲಿಲ್ಲ ಕಣಜ್ಜಿ, ಸಿಟ್ಟು ಅಂಬದಿತ್ತು ಹಿಂಗೆ ಮಾಡಿದೆ ಬಿಡು, ಇನ್ಮೇಲೆ ಇಂಥ ಮಾಡಲ್ಲ ನಾನು, ಇಂಥದ್ದೆಲ್ಲ ಮಾಡಲ್ಲ ಅಂತ ಹೇಳಿ ತಪ್ಪಾತ್ ಕಣಜ್ಜಿ ಅಂತ ಹೇಳಿ ಕ್ಷಮೆ ಕೇಳು, ಹಂಗೆಲ್ಲ ಮಾತಾಡಬಾರ್ದು.
ನಾನು ಈಗ ಬಸ್ಲಿತ್ತಾಗ ನಾನು ಕ್ಷಮೆ ಕೇಳದೆ ಏ ನೀನು ಹ್ಞೂ ನಾನು ಯಾರಿಗೂ ಎದ್ರಲ್ಲ ಅಂದಮೇಲೆ ನಾನು ಇವ್ರ ತಗೆಲ್ಲ ಕ್ಷಮೆ ಕೇಳೋ ಅಂಥದ್ದೇನಿಲ್ಲ. ನಾನು ಇವ್ರ ತೆಗ್ಯಾಕೆ ಕ್ಷಮೆ ಕೇಳೋಣ. ಹ್ಞೂ, ನಾನು ಕ್ಷಮೆ ಕೇಳಲ್ಲ, ನನಗೆ ಅಂಥದ್ದೇನು ಬಂದೈತಿ. ಹ್ಞೂ, ಅದೇನಾಗ್ಬೇಕಾವತ್ತ ಆಗ್ಲಿ ನಾನು ನೋಡೇ ಬಿಡ್ತೀನಿ. ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ ಇವನು. ಹ್ಞೂ, ತಡಿಯಜ್ಜಿ, ನಮ್ಮ ಅಪ್ಪ ನಮ್ಮ ಅಮ್ಮನ ಕಳಿಸ್ನಿ, ಅವ್ರಿಗೂ ಗೊತ್ತಾಗಲಿ ಇವ್ರ ಬು ಇವನ ಬುದ್ಧಿ ಏನು ಅಂತ. ಅವ್ರು ಹಂಗೆ ನನ್ನ ಮಗ ನನ್ನ ಮಗ ಅಂತ ಹೇಳಿ ಇದು ಮಾಡ್ತಾರಲ್ಲ, ಅದಕ್ಕೇನೆ ತಡಿ ಕಳಿಸ್ತೀನಿ.
ಕಳ್ಸೋಕೆ ಹೋಗು. ಹ್ಞೂ, ಬರಲಿ, ಅದು ಎಲ್ಲರೂ ಬರಲಿ, ಅದು ಯಾರು ಬರ್ತಾರೆ ಬರಲಿ, ಅವ್ನು ಮಾಡಿರೋ ತಪ್ಪ ಸರಿನಾ ಅಂತೇಳಿ ಹೇಳಿ ಹೇಳು. ಅಲ್ಲ ಬಂದ್ಬಿಟ್ಟು ಹಿಂಗೆ ಮಾಡಿರೆ ಯಾರು ಸುಮ್ಕಿರ್ತಾರೋ? ಯಾರು ಸುಮ್ಕಿರಲ್ಲ. ಓ ಒಬ್ಳೆ ಇರ್ತೀನಿ ಬಿಡು, ಹ್ಞೂ ಈ ಅಜ್ಜಿಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಇನ್ನೊಂದ್ಸತಿ ನಮ್ಮ ಮನೆ ಬಾಕ್ಲ ಕಾಲಿಕ್ಕೆ ಏನೋ ನಿಂತದ್ದು ಮಾಡೋದಿ ಅಂದ್ರೆ ನೋಡು ನನ್ನ ಮಗನೇ. ಹ್ಞೂ ತಡಿ, ಫೋನ್ ಮಾಡಿದ್ದೀನಿ, ಬರ್ತಾರೆ ಪೊಲೀಸ್ನವ್ರು. ಮಾತಾಡಬಾರ್ದು. ಹ್ಞೂ, ದೊಡ್ಡವ್ರು ಕಣಪ್ಪ, ಹಂಗೆಲ್ಲ ಮಾತಾಡಬಾರ್ದು ಕಿಟ್ಟು. ಏನಾನ ತಪ್ಪಾತ್ ಕಣಜ್ಜಿ, ಗೊತ್ತಾಗ್ಲಿಲ್ಲ ಹಿಂಗೆ ಮಾಡಿದೆ ಅಂತ ಅನ್ನು, ಹಿಂಗೆ ಕಳ್ಕೊಂತೀ, ಹಂಗೆಲ್ಲ ಮಾಡಬಾರ್ದು ಕಣಪ್ಪ. ನೀನು ಪೊಲೀಸ್ ಅದು ಇದು ಅಂತ ಹೋದ್ರೆ ತಿರುಗಿ ನೀನು ಅಷ್ಟೇ ಬೋಲ ಅನ್ಭವಿಸ್ಬೇಕಾಗುತ್ತೆ. ಈಗ ಐದ ತಡಿಲ್ಲ ತಮ್ಮ, ಏನು ಮಾಡ್ಬೇಕು ಅದು ಮಾಡಿ ತೋರಿಸ್ತೀನಿ. ನನ್ನ ಮಗ ನನ್ನ ಸುದ್ದಿಗೆ ಬಂದ್ರೆ ಅದ್ರ ಕತೆನೇ ಬೇರೆ. ಅವನಿಗೆ ಎಷ್ಟು ಬೇರೆ ಇರಬೇಡ, ಇನ್ನೂ ಹೆಂಗೆ ಮಾತಾಡ್ತಾನೆ, ಹೆಂಗೆ ಕೆಮ್ತಾನೆ. ಏ ಪಾಪ ಕಿಟು, ನೀನು ಒಳ್ಳೆ ಮಾತನಾಗ ಏನೋ ತಪ್ಪಾತು ಅಂತ ಕೇಳಿಕೆ, ಅಜ್ಜಿ ಉಳ್ಳಾಳಲ್ಲ, ಯಾಕೆ ಬೇಕು?
ಏ ಬಿಡಾಕ, ನಾನೇನು ಯಾರಿಗೂ ಎದ್ರಲ್ಲ ಆಗ್ಲೇ.
ಸರ ಕದ್ಯಕ್ಕೆ ಬಂದಿರೋ ಅಂತ ಕಿಟ್ಟು ಸಿಗಿ ಬಿದ್ದವನೇ ಕಟ್ಟಕ್ಕೆರೋ ಅಜ್ಜಿಕ ಪೊಲೀಸ್ ನನ್ನ ಕಟ್ಸಿ ಹೇಳ್ಕೊಡ್ತೀನಿ ಅಂತ ಇದ್ದಾಳೆ. ಅದೇನಾಗುತ್ತೋ ಗೊತ್ತಿಲ್ಲ, ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.